ಉತ್ಸವದ ಹಾರ್ದಿಕ ಶುಭಾಶಯಗಳು ನಿಮಗೆ.
Thank you. ಎಲ್ರಿಗೂ ಅಷ್ಟೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಅಣ್ಣ, ನಿಮ್ಗೆ ಗೊತ್ತಿತ್ತ ಅಣ್ಣ ಈ ಸಾಂಗ್ ಇಷ್ಟು ಮಸ್ತ್ ಆಗಿರುತ್ತೆ ಅಂತ?
ನಂಗೆ ತುಂಬ ಗೊತ್ತಿತ್ತಮ್ಮ, ಯಾಕಂದರೆ ನಮಗೆ ಫಸ್ಟ್ ಡೈರೆಕ್ಟ್ ಮಾಡ್ಬೋದಾ ಅಂತ ಹೇಳಿದಾಗ ಅವಾಗಲೇ ಒಂದು ನಂಬಿಕೆ ಇತ್ತು. ಬಟ್ ಮ್ಯೂಸಿಕ್ ಬಗ್ಗೆ ಮಾತಾಡೋಂಗಿಲ್ಲ ಅರ್ಜುನ್.
ಅದು
ಆಮೇಲೆ ನಮ್ಮದು ಒಂದು ಜರ್ನಿ ತುಂಬ ವರ್ಷಗಳಿಂದ ನಡೀತಾ ಇದೆ. ಮ್ಯೂಸಿಕ್ ಮಾಡೋದ್ರಲ್ಲಿ ನಮ್ಮ ಎಲ್ಲ ಫಿಲ್ಮ್ಸ್ಲೂ ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮದು ಶೋ ಮಾಡ್ಬೇಕಾದ್ರೆ, DKD ಮಾಡ್ಬೇಕಾದ್ರೆ ಒಂದು ಒಳ್ಳೆ ವೈಬ್ ಇತ್ತು. ಅವಾಗಲೇ ಈ ಕತೆ ಉಟ್ಕೊಂಡು ಹೇಳಿದ್ದು. ಆಮೇಲೆ ಅವರೇ ಇಲ್ಲ, ಈ ಕತೆ ನೀವೇ ಮಾಡಬೇಕು ಅರ್ಜುನ್, ಮಾಡಿ. ಅವಾಗಿಂದ ಸೀರಿಯಸ್ ಮಾಡಿ ರಮೇಶ್ ರೆಡ್ಡಿ ಬಂದರು. ಅದಾದಮೇಲೆ ರಾಜ್ ಬಿ ಶೆಟ್ಟಿ ಅವರು, ಉಪೇಂದ್ರ ಅವರು. ಫಸ್ಟ್ ರಾಜ್ ಬಿ ಶೆಟ್ಟಿ, ನಾನು ರಾಜ್ ಬಿ ಶೆಟ್ಟಿ ಅಂತ, ಅದಾದಮೇಲೆ Upendra. I think it was a fantastic come. ಇದ್ರಲ್ಲಿ ಏನಂದರೆ ಯಾರು ಇವ್ರು ದೊಡ್ಡವ್ರು ಅವ್ರು ದೊಡ್ಡವ್ರು ಅಂತಲ್ಲ, ನನಗೆ ಇಷ್ಟ ಆಗಿದೆ ಈ ಪಿಕ್ಚರ್ ಅದೊಂದು. ಎಲ್ಲರ ಪಾತ್ರನೂ ಭಾಳ ಚೆನ್ನಾಗಿದೆ. ಯಾರು ಓವರ್ಟೇಕ್ ಮಾಡೋಕ್ಕೆ ನೋಡಿಲ್ಲ. ಇವಾಗ ನಾನು ಓವರ್ಟೇಕ್ ಮಾಡಬೇಕು, ಉಪೇಂದ್ರ ಓವರ್ಟೇಕ್ ಮಾಡಬೇಕು, ರಾಜ್ ಬಿ ಶೆಟ್ಟಿ ಓವರ್ಟೇಕ್, ನೋ ಬಡಿ is. ಇವಾಗ ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸಿ ಫಸ್ಟ್ ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ಅಂದ ತಕ್ಷಣ ಇಡೀ ಸಾಂಗ್ಲಿ ಶಿವರಾಜ್ ಕುಮಾರ್ ಡ್ಯಾನ್ಸ್ ಮಾಡ್ಬೇಕಂತ ಅಲ್ಲ, ಆ ಕ್ಯಾರೆಕ್ಟರ್ ಎಲ್ಲರೂ ಹೆಂಗೇನು ಬರಬೇಕು, ಏನು ಇಡೀ ಸಾಂಗ್ ಇದೆಯಲ್ಲ, ಇಡೀ ಸಾಂಗ್ಲೇ ಕತೆ ಇದೆ. ನೀವು ಸಿನಿಮಾ ನೋಡಿದ್ರೆ ಕನೆಕ್ಟ್ ಆಗ್ತೀರ, you get connect. ಇವು ಸ್ವಲ್ಪ ಲಿರಿಕ್ಸು, ಸ್ವಲ್ಪ ನೀವು ಐಡಿಯಾಸು, ಓಡೋದು ಯಾಕೆ, ಯಾಕೆ ಓಡ್ತಾನೆ, ಯಾಕೆ ಇನ್ನೊಬ್ಬ ಬರ್ತಾನೆ, ಯಾಕೆ ಇನ್ನೊಬ್ಬ ಲಯನ್, ಲಯನ್ ಬರೀ ಫೋರ್ಸ್ಫುಲ್ ಅಲ್ಲ, ಇನ್ನೊಂದಿದೆ ಅದಕ್ಕೆ. ಆ ಥರ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ. ಸುಮ್ಮನೆ ಪ್ರಮೋಷನಲ್ ಸಾಂಗ್ ಅಂದ ತಕ್ಷಣ ಬರೀ ಒಂದು ಕುಣಿಬೇಕು, ಇಲ್ಲ ಗೆಟೋ ಕಿಡ್ಸ್, ಗೆಟೋ ಕಿಡ್ಸ್ ಎಲ್ಲ they are all fantastic. ಅವ್ರ ವಿಡಿಯೋ ನೋಡಿ, ನಾನು ಆಮೇಲೆ ನೋಡಿದ ವೀಡಿಯೋಸೆಲ್ಲ ಅಷ್ಟು ನೋಡ್ತಿಲ್ಲ, ಬಟ್ ನನ್ನ ಮಕ್ಕಳು ನೋಡಿ, ನಿವಿ ನೋಡಿದ್ದಾರೆ, ಗೀತಾ ನೋಡಿದ್ದಾರೆ. ಗೀತನಂತೂ ಯಾವಾಗ ಹೇಳ್ತಾ ಇರ್ತಾರೆ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ನಂಗೆ ಆಮೇಲೆ ಗೊತ್ತಾಗಿದ್ದು ಗೆಟೋ ಕಿಡ್ಸ್ ಅಂದ್ರೆ ಹಿಂಗಿದ್ದಾರೆ ಅಂತ. ನೋಡಿದ್ರೆ ಏನು ಹಿಂಗೆ ಮಾಡ್ತಾರೆ ಇವರು. ಸೊ that interest. ಅದಕ್ಕೆ ನೋಡಿ ಅವರು ಎಮೋಷನ್ ಆಗಲಿಲ್ಲ. ಯೂಶುವಲ್ ಆಗಿ ದುಡ್ಡು ಜಾಸ್ತಿ ಆಗ್ತದೆ ಎಮೋಷನ್ ಆಗ್ಬಿಡ್ತಾರೆ ಅವ್ರು. ಎಮೋಷನ್ ಎಲ್ಲ ಪ್ರಮೋಷನೇ ಬೇಕಂತ ಬಿಟ್ಬಿಟ್ರು. ಸೊ ಅಲ್ಲಿ ನೋಡಿ ಅವರು ಅಲ್ಲಿ ಸೊ ಆ ರೀತಿ ನಮಗೆ ಪ್ರೊಡ್ಯೂಸರು, ಡೈರೆಕ್ಟ್ರು, ನಮ್ಮ ಕೋ ಆರ್ಟಿಸ್ಟ್ಗಳು ಎಲ್ಲರೂ. And then I was low, ಏನಂತೀವಿ, ನಾನು ಲಾಸ್ಟ್ ಇಯರ್ ಅದು ಕ್ಲೈಮ್ಯಾಕ್ಸ್ ನಡಿಬೇಕಾದ್ರೆ ನನಗೆ ಡಿಟೆಕ್ಟ್ ಆಯಿತು ಕ್ಯಾನ್ಸರ್ ಅಂತ. ಅವಾಗ ನಾನು ರಾಜ್ ಬಿ ಶೆಟ್ಟಿ ಅವರಾಗಲಿ, ಉಪೇಂದ್ರ ಆಗಲಿ, ಅರ್ಜುನ್ ಆಗಲಿ, ರಮೇಶ್ ರೆಡ್ಡಿ ಅವರು, ರವಿ ವರ್ಮ, ಆಮೇಲೆ ಎಲ್ಲ ಫೈಟರ್ಸ್ ಎಲ್ಲರೂ ಇದ್ರು. ಯಾಕಂದ್ರೆ ಒಬ್ರೊಬ್ರು ಮಾತ್ರ ಇಲ್ಲ, ಕ್ಯಾಮ್ರಾಮನ್, ಆಲ್ ಇಡೀ ಟೀಮ್ ನನ್ನ ಒಂಥರ ಮಗು ಥರ ನೋಡ್ಕೊಂಡು. ಆಮೇಲೆ ಡಸ್ಟ್ ಹಾಕ್ಬೋದು, CG ಏ ಡಸ್ಟ್ ಹಾಕಿ, ಏನಿದೆ ಪ್ರಾಬ್ಲಮ್ ಏನಿದೆ, ಆಲ್ರೆಡಿ ಇದೆ ಒಳಗಡೆ, ಇದೊಂದು ಸ್ವಲ್ಪ ಸೇರ್ಕೊಳ್ಳಿ ಬಿಡಿ, ಏನಾಗುತ್ತೆ ನೋಡೋಣ ಮುಂದೆ ಅಂತ ಒಂದು ಧೈರ್ಯ, ಒಂದು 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 ಬಟ್ ಈ ಸಪೋರ್ಟ್ ಇಲ್ಲದವ್ರು ಏನು ಮಾಡೋಕ್ಕಾಗ್ತದೆ. 100% ಸಪೋರ್ಟ್, ಲವ್ ಯಾವತ್ತೂ ಮರೆಯೋಕ್ಕಾಗಲ್ಲ. ಹೇಳಿದ್ರಲ್ಲ ನಾನು ಗ್ರೇಟ್, ನಾನು ಗ್ರೇಟ್, ನಾನು ಗ್ರೇಟ್ ಮಾಡಿದೆ ಇವರು, ನಾನೇ ನಾನಾಗಿ ಗ್ರೇಟ್ ಆಗೋಕ್ಕಾಗತ್ತೆ ಹೇಳಿ ಆಗಲ್ಲ. You can become great by yourself. ಬೇರೆ ಯಾರು ನಮ್ಮನ್ನ ಎತ್ತಬೇಕಷ್ಟೇ. ಬಟ್ ಆ ಎತ್ತಕ್ಕೆ ಶಕ್ತಿ ಕೊಟ್ಟಿದ್ದು ಯೂನಿಟ್ಟು, my family, Geetha ಇರ್ಬೋದು, ನಿವಿ ಇರ್ಬೋದು, ಆ್ಯಂಡ್ ಅವ್ರ ಫ್ರೆಂಡ್ಸ್ ಶ್ರೇಯಾ ಅಂತ ಅವ್ರ ಫ್ರೆಂಡ್ ಬಂದರು ಇನ್ನೊಬ್ರು, ಎವ್ರಿಬಡಿ is. So ನೀವಿದ್ರಿ, ರಕ್ಷಿತಾ ಅವರಿದ್ರು, ಅರ್ಜುನ್ ಜನ್ಯ ಅಂದ್ರೆ ಮಗು ಥರ ಹತ್ಬಿಟ್ರು ಅವತ್ತು. He was crying. ನನಗೆ ಅದು ನೋಡ್ಬಿಟ್ಟು ಇನ್ನೂ ಸಂಕಟ ಆಗೋಯ್ತು.
But really forget that and it was fantastic. ಆಮೇಲೆ ಈ ಸಾಂಗ್ ನೋಡಿದ್ಮೇಲೆ ಅಂತೂ ಮಾಡ್ಬೇಕಂತ ನಾನು ಅವಾಗಿಂದ ಅಲ್ಲಿ ಆಪ್ರೇಷನ್ ಆದ ತಕ್ಷಣ ಒಂದು ಇಲ್ಲಾಂದ್ರೆ ಒಂದು ಮೂರ್ನಾಲ್ಕು ಫೋನ್ ಮಾಡ್ತಾ ಇದ್ದೆ ಅರ್ಜುನ್ಗೆ, ಅರ್ಜುನ್ ಏನು ನಡೀತಾ ಇದೆ, ಏನಾಯಿತು, ಯಾಕೆ ಡಬ್ಬಿಂಗ್ ಮಾಡಿಲ್ಲ ಅವರು, ಇವ್ರು ಯಾಕೆ ಡಬ್ಬಿಂಗ್ ಮಾಡಿಲ್ಲ. ನಾನು ಅಷ್ಟೇ ಯಾವಾಗ ತಲೆ ತಿಂತಾ ಇರ್ತೀನಿ ರಾಜ. ಓ ಎಲ್ಲರೂ ಹೆಂಗೆ ಲಾಸ್ಟ್ ಹೇಳ್ಬೇಕು, ಏನು ನನ್ನ ಮಗ ಥೂ ಯಾವಾಗಲೂ ಫೋನ್ ಮಾಡಿ 24 ಗಂಟೆ ಫೋನ್ ಮಾಡಿ ಫೋನ್ ಅವ್ನು ಗೀತಾ ಕೇಳಿದ್ ಯಾರು ಫೋನ್ ಅರ್ಜುನ್ಗೆ ಅಂತ ಕೇಳಿ, ಎಸ್ ಅಂತ ಯಾ ಬರೀ ಇದೆ ನನಗೆ. ಯಾಕಂದರೆ ಕನ್ಸರ್ನ್ ಅಷ್ಟೇ. ಈ ಸಿನಿಮಾದಲ್ಲಿ ಯಾಕೆ ಒಂದು ಇಷ್ಟೊಂದು ಲವ್ ಅಂತ ಗೊತ್ತಿಲ್ಲ. ಬಹುಶಃ ನೀವು ಸಿನಿಮಾದಲ್ಲಿ ನೋಡ್ಬೇಕಾದ್ರೆ I think everybody will relate to that film. And Satya Hegde ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ತುಂಬ ನನಗೆ ಸತ್ಯ ಹೆಗಡೆ ಯಾವ ಅಸಿಸ್ಟೆಂಟ್ ಆಗಿದ್ದಾರೆ, ರಾಜನ್ ಅವ್ರ ಅಸಿಸ್ಟೆಂಟ್ ಆಗಿದ್ದಾರೆ, ಅವಾಗಿಂದ ನನಗೆ ಚೆನ್ನಾಗಿ ಗೊತ್ತು. One day he was so beautiful and hard working, ಒಂದು he will become a top most cameraman. But ನಮ್ಮ ಭಾರತ ದೇಶದಲ್ಲಿ one of the top most cameraman ಅಂತ ತಪ್ಪಾಗಲ್ಲ ಅದು. ಆ್ಯಂಡ್ ಎಡಿಟಿಂಗ್ ಇರ್ಬೋದು, ಆ್ಯಂಡ್ ಆನಂದ್ ರೆಡ್ಡಿ ಅವರು ಈ ರೈಟ್ಸ್ ತಗೊಂಡಿದ್ದಾರೆ. ಆ್ಯಂಡ್ ಇದು ಒಳ್ಳೆ ಫಿಲಮ್ ಆಗುತ್ತೆ ಅಂತ ಒಂದು ಭರವಸೆ ಇದೆ. ರಾಜ್ ಬಿ ಶೆಟ್ಟಿ ಹೇಳ್ದಂಗೆ 100% ಇದು ಬರೀ ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಎಲ್ಲ ಇಡೀ ದೇಶ ನೋಡೋಂಥ ಸಿನಿಮಾ ಆಗುತ್ತೆ ಅಂತ ಒಂದಿದೆ. ಬಟ್ ಖಂಡಿತ ಆಗುತ್ತೆ, ಬಂದು ನೋಡಿದಾಗ ಲಾಟ್ ಆಫ್ ಥಿಂಗ್ಸ್ ಇದೆ, they will take it. ಅದು ನನಗಂತೂ ಭಾಳ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಯಾರುವೇ ನಾವೆಲ್ಲರೂ ಒಂದು ಸ್ನೇಹಿತರ ಥರ ಒಂದು 3 ಜನ ಬಂದು ಮಕ್ಕಳ ಥರ ಬಂದು ಮಾಡಿಬಿಟ್ಟು ಹೋಗಿದ್ದೀವಿ ಆ್ಯಕ್ಟಿಂಗ್ನ 100%. ಇವ್ರು ಹೇಳಿದ್ರು ಪಾಪ ದೊಡ್ಡ ದೊಡ್ಡದಾಗಿ ಹೇಳಿದ್ರು, Shivanna ನೋಡಿದ್ರೆ ವಿಸಿಲ್ ಹೊಡಿತೀನಿ, ಬಟ್ ಏನು ಹೇಳಿದ್ರು ಅವ್ರು ಪರ್ಫಾರ್ಮ್ ನೋಡ್ಬೇಕು ಅಷ್ಟೇ ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಯಾಕೆ ಇನ್ನೊಬ್ರು ಪರ್ಫಾರ್ಮೆನ್ಸ್ ಬರ್ಬೇಕಾದ್ರೆ ಇನ್ನೊಬ್ಬರು ಆರ್ಟಿಸ್ಟ್ ಎತ್ಕೊಟ್ರೆ ನಾವು ಬರೋದು. ನಾನು ಹಂಗೆ ಮಾಡಿದ್ರೆ ಅವ್ರು ಮಾಡೋಕ್ಕಾಗೋದು, ಅವ್ರು ಹಂಗೆ ಮಾಡಿದ್ರೆ ನಾನು ಮಾಡೋಕ್ಕಾಗೋದು. ಇದು ಪರಸ್ಪರ ಇದು ಏನಂತೀವಿ, ಇದು ಇಂಟರ್ ಡಿಪೆಂಡೆನ್ಸ್ ಅಷ್ಟೇ. It was fantastic. And thanks Arjun, thanks ಹೇಳಬೇಕು, ಒಳ್ಳೆ ಒಂದು ಕಾನ್ಸೆಪ್ಟ್ ತಂದಿದ್ದಾರೆ. ಈ ಕಾನ್ಸೆಪ್ಟ್ ಎಲ್ಲರಿಗೂ ಇಷ್ಟ ಆಗಬೇಕಂತ ನನ್ನ ಆಸೆ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಂದ್ರೆ ಎಲ್ರಿಗೂ ಇಷ್ಟ ಆಗಲಿ ದೇವರೇ. ಇದು ಡಿಸೆಂಬರ್ 25 ನೋಡಿದಾಗ ಈ ಕ್ರಿಸ್ಮಸ್ ಗಿಫ್ಟು ದೇವ್ರ ಬಗ್ಗೆನೇ ಸಿನಿಮಾ, ಯೇಸು ಬಗ್ಗೆನೇ ಇದು, ಅದು ಆ ಸಿನಿಮಾ ಹಂಗೆ ಆಗಲಿ ಅಂತ ಅಷ್ಟೇ.
ಕ್ರಿಸ್ಮಸ್ಸು ದೇವ್ರ ಬಗ್ಗೆ ಏನೋ ಸಣ್ಣದ ಕ್ಲೂ ಕೊಟ್ಟಿದ್ದಾರೆ. ಓಕೆ ಅಣ್ಣ.
ಯಾವುದು
ಅಲ್ವಾ ಅಣ್ಣ?
ಇಲ್ಲ, ದೇವ್ರ ಥರ ಆಗಲಿ ಅಂತ ಸಿನಿಮಾ ಅಷ್ಟೇ. ಯಾಕೆ ಅವತ್ತು ಕ್ರಿಸ್ಮಸ್ ದಿನ ಬರ್ತಿರೋದಾಗ ದೇವ್ರು ಹುಟ್ಟಿರೋ ಸಿನಿಮಾ ಅಲ್ವಾ?
ಹಂಗಣ್ಣ? ಓಕೆ. ಏನೋ ಜಾರ್ ಬಿಡ್ತು ನಿಮ್ಮ ಬಾಯಿಂದ, ಏನೋ ತಗೊಳ್ಳೋಣ ಅಂತ ಅನ್ಕೊಂಡೆ ಅಣ್ಣ.
ಖಂಡಿತ ಇಲ್ಲ, ನಾನು ಯಾವತ್ತೂ ಜಾರಕ್ಕೆ ಬಿಡಲ್ಲ, ನಾನು ಜಾರೋನೇ ಅಲ್ಲ, ಜಾರೋನೇ ಅಲ್ಲ.
ಚಾನ್ಸೇ ಇಲ್ಲ ಅಣ್ಣ.
ಏನೇ ಮಾಡಿದ್ರು ಎಷ್ಟೇ ಬಿಟ್ಟರು ಆ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಏನು ಸಿನಿಮಾ.
ಗೊತ್ತಾಗತ್ತೆ.
ಎಸ್, ಯಾಕೆ ನಾನು ಹೇಳಿಲ್ವಾ, ಈ ಸಾಂಗ್ ಇಡೀ ಸಾಂಗ್ ಇದೆ, ಇವತ್ತಿಂದ ಎಲ್ಲರೂ ನೋಡ್ತಾ ಹೋಗ್ಲಿ.
ಸೊ ಡಿಸೆಂಬರ್ 25.
They will just go on telling ಏನಿರ್ಬೋದು ಸಿನಿಮಾ ಬಗ್ಗೆ ಅಂತ, they will.
ಆ ಡಿಕೋಡ್ ಮಾಡ್ಕೊಂಡು ಹೋಗ್ತಾರೆ.
ಎಸ್, ಇಷ್ಟು ಹೇಳ್ತಾ ಎಲ್ರಿಗೂ ಭಾಳ ಸಂತೋಷ.
ಎಸ್,
Thanks everybody ಬಂದಿದ್ದಕ್ಕೆ, ಮೀಡಿಯಾದವ್ರಿಗೆ, ಪ್ರೆಸ್ನವ್ರಿಗೆ. ಆ್ಯಂಡ್ thank you ಸುಬ್ರಹ್ಮಣ್ಯವರು, special thanks Subrahmanya Vasu ಅವ್ರಿಗೆ. ಯಾಕಂದರೆ they just told me ಲೋಕಾರ್ಪಣೆ ಅಂತ ಹೇಳಿದ್ರು, ಒಳ್ಳೆ ವರ್ಡ್, ನಾವೆಲ್ಲ ಇದ್ದಾಗ ಹೇಳೇ ಇರಲಿಲ್ಲ, ಬಟ್ ಒಳ್ಳೆ ವರ್ಡ್ ಹೇಳ್ಕೊಟ್ರು.
ಹೌದು.
Thank you, thanks a lot, love you all.